ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಚೋದಯಿತ್ರೀ ಸೂನೃತಾನಾಂ ಚೇತಂತಿ ಸುಮತೀನಾಂ ಯಜ್ಞಂ ದಧೇ ಸರಸ್ವತಿ. ಶ್ರೀ ಸರಸ್ವತ್ಯೈ ನಮಃ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತನೂಭಿರ್ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯ ಚರಣಕಮಲಗಳಿಗೆ ಪೊಡಮಡುತ್ತಾ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅದರ ಆಶ್ರಯದಲ್ಲಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಳ ಪ್ರಥಮ ದರ್ಜೆ ಕಾಲೇಜು ಹಾಗೂ ಶ್ರೀ ದುರ್ಗಾ ಮಕ್ಕಳ ಮೇಳ ಕಟೀಲು ಈ ಸಂಯುಕ್ತ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಒಂದು ಸಾತ್ವಿಕಾಭಿನಯ, ಅಭಿನಯದ ಒಂದು ಪ್ರಕಾರವಾದಂತಹ ಸಾತ್ವಿಕಾಭಿನಯವನ್ನು ಕುರಿತು, ಅದರ ಯಕ್ಷಗಾನೀಯ ಸಾಧ್ಯತೆಯ ಕುರಿತು ಇವತ್ತಿನಿಂದ 3 ದಿವಸಗಳ ಕಾಲ ಒಂದು ಕಮ್ಮಟ ನಡೀಲಿಕ್ಕಿದೆ. ಈ ಕಮ್ಮಟವನ್ನು ಸಮರ್ಥವಾಗಿ ನಿರ್ದೇಶಿಸ್ತಾ ಇರುವವರು ನಮ್ಮೆಲ್ಲರ ಪೂಜ್ಯರು, ಶತಾವಧಾನಿಗಳು ಆದಂತಹ ಡಾಕ್ಟರ್ ಆರ್ ಗಣೇಶ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪ್ರಾತ್ಯಕ್ಷಿಕೆಯನ್ನು ನಡೆಸಿಕೊಡುವಂತಹ ಡಾಕ್ಟರ್ ಶೋಭಾ ಶಶಿಕುಮಾರ್ ಬೆಂಗಳೂರು ಹಾಗೂ ಅವರ ಸಂಗಡಿಗರು ಸಹ ಆಗಮಿಸಿದ್ದಾರೆ. ಈ ಚರ್ಚೆಯಲ್ಲಿ ಹಲವು ಯಕ್ಷಗಾನದ ವಿದ್ವಾಂಸರು ಹಾಗೂ ಯಕ್ಷಗಾನದ ಗುರುಗಳು ಸಹ ಭಾಗವಹಿಸಲಿಕ್ಕಿದ್ದಾರೆ. ಒಂದು ಚಿಕ್ಕವಾಗಿ ಚೊಕ್ಕವಾದಂತಹ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ. ಪೂಜ್ಯರಾದಂತಹ ವೇದಮೂರ್ತಿ ಶ್ರೀ ಹರಿನಾರಾಯಣದಾಸ ಆಸ್ರಣ್ಣರು, ಶತಾವಧಾನಿ ಡಾ ಆರ್ ಗಣೇಶ್ ಅವರನ್ನು ಹಾಗೂ ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಯಕ್ಷಗಾನದ ಹಿರಿಯ ವಿದ್ವಾಂಸರು, ಶ್ರೀ ಸುಣ್ಣಂಬಳ ವಿಶ್ವೇಶ್ವರ ಭಟ್ ಇವರನ್ನು, ಡಾಕ್ಟರ್ ಶೋಭಾ ಶಶಿಕುಮಾರ್ ಇವರನ್ನು ವೇದಿಕೆಗೆ ಆಹ್ವಾನಿಸಬೇಕು ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ವಿಜಯ್ ವಿ ಅವರು ಸಹ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಇನ್ನು ಹಲವು ಮಂದಿ ನಮ್ಮ ಜೊತೆಗೆ ಸೇರಿಕೊಳ್ಳಿಕ್ಕಿದ್ದಾರೆ. ಆದರೆ ಕ್ಲುಪ್ತ ಕಾಲಕ್ಕೆ ನಾವು ಪ್ರಾರಂಭ ಮಾಡೋಣ ಎನ್ನುವ ದೃಷ್ಟಿಯಿಂದ ನಾವು ಕಾರ್ಯಕ್ರಮಕ್ಕೆ ಮುಂದಡಿ ಇಡುತ್ತಾ ಇದ್ದೇವೆ. ಅಭಿನಯಗಳಲ್ಲಿ ಒಂದು ಪ್ರಕಾರವಾದಂತಹ ಸಾತ್ವಿಕಾಭಿನಯ, ಆಂಗಿಕ, ವಾಚಿಕ, ಆಹಾರ್ಯ ಹಾಗೂ ಸಾತ್ವಿಕಗಳೆಂಬಂತಹ ಅಭಿನಯ ಚತುಷ್ಟಯಗಳಿಂದ ಭರತನ ನಾಟ್ಯಶಾಸ್ತ್ರದಲ್ಲಿ ಇದರ ಉಕ್ತಿ ಇದೆ. ಇದು ಭಾರತೀಯ ಕಲಾ ಪ್ರಕಾರಗಳಲ್ಲಿ ಎಲ್ಲೆಡೆ ಅಲ್ಲಲ್ಲಲ್ಲಿ ಸೇರಿಕೊಂಡಿದೆ. ಇದನ್ನು ಯಕ್ಷಗಾನೀಯವಾಗಿ ಹೇಗೆ ಸಾಧ್ಯತೆ ಎನ್ನುವುದರ ಬಗ್ಗೆ ಈ ಒಂದು ಕಮ್ಮಟ ನಡೀಲಿಕ್ಕಿದೆ. ಇದರ ಎಲ್ಲ ನೇತೃತ್ವವನ್ನು, ನಿರ್ದೇಶನವನ್ನು ಶತಾವಧಾನಿ ಡಾ ಆರ್ ಗಣೇಶ್ ಹಾಗೂ ಪ್ರಾತ್ಯಕ್ಷಿಕೆಯ ನೆಲೆಯಲ್ಲಿ ಡಾಕ್ಟರ್ ಶೋಭಾ ಶಶಿಕುಮಾರ್ ಅವರು ಇದನ್ನು ನಿರ್ದೇಶಿಸಲಿಕ್ಕಿದ್ದಾರೆ. ಆಗಮಿಸಿದಂತಹ ಎಲ್ಲರನ್ನೂ ಸಹ ಇದರ ವಿಶೇಷ ರೂವಾರಿ ವೇದಮೂರ್ತಿ ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣವರು. ಪ್ರಾಯಶಃ ಯಕ್ಷಗಾನ ಅಕಾಡೆಮಿಯ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಗಬೇಕು ಅಂತ ಯೋಚನೆ ಇತ್ತು. ಆದರೆ ಅವರು ಕೈಕೊಟ್ಟರು ಅಂತ ನಾವು ಹೇಳಬಾರ್ದು, ಅವರಿಗೆ ಅನುದಾನದ ಕೊರತೆ ಆದ್ರಿಂದ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಆದರೂ ಶ್ರೀ ವೇದಮೂರ್ತಿ ಹರಿನಾರಾಯಣದಾಸ ಆಸ್ರಣ್ಣರು ಪ್ರಾರಂಭಿಸಿದ ಮೇಲೆ ಮಾಡೋದೇ, ಅದು ನಮ್ಮ ಕೈಯಿಂದ ಖರ್ಚಾದರೂ ಪರವಾಗಿಲ್ಲ, ಆದರೂ ಮಾಡೋದೇ ಎನ್ನುವಂತಹ ದೃಢ ನಿಶ್ಚಯದಿಂದ ಈ ಕಾರ್ಯಕ್ರಮಕ್ಕೆ ಮುಂದಡಿಯನ್ನು ಇಟ್ಟಿದ್ದಾರೆ. ಕಟೀಲಿನ ಸಾಂಸ್ಕೃತಿಕ ಲೋಕಕ್ಕೆ ಬೆನ್ನೆಲುಬು ವೇದಮೂರ್ತಿ ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣರು. ಇವರು ಈಗ ಆಗಮಿಸಿದಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನ ಸ್ವಾಗತಿಸಲಿಕ್ಕಿದ್ದಾರೆ ವೇದಮೂರ್ತಿ ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣರು. ಸ್ವಾಗತ.
ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಎಲ್ಲ ಗಣ್ಯರಿಗೂ ಮಾನ್ಯರಿಗೂ ಒಟ್ಟಾಗಿ ವಂದಿಸ್ತಾ ಇದ್ದೇನೆ. ಸುಮಾರು 8 ವರ್ಷಗಳ ಹಿಂದಿನ ಕನಸು ಇದು, ಒಂದು ಆಗಬೇಕು ಅಂತ 2017ರಲ್ಲಿ ಮಾಡಲಿಕ್ಕಾಗಿ ನಾನು ಪ್ರಯತ್ನಪಟ್ಟು 18ಕ್ಕೆ ಮಾಡಬೇಕು ಅಂತ ನಿರ್ಣಯ ಆಗಿತ್ತು. ಆ ಸಮಯದಲ್ಲಿ ಗಣೇಶರು ಒಪ್ಪಿದ್ದರು. ಆದರೆ ಏನು ಮಾಡೋದು, ನಮ್ಮ ದುರದೃಷ್ಟವಾಗಿ ನಾನು ಪುತ್ರಶೋಕವನ್ನು ಅನುಭವಿಸುವ ಕಾರಣದಿಂದಾಗಿ ಉಳ್ಕೊಂಡಿತ್ತು ಅದು. ಆದರೆ ಎಷ್ಟೋ ಸಮಯ ಆಮೇಲೆ ಅದರ ಬಗ್ಗೆ ಆಸಕ್ತಿ ಇಲ್ಲ ಅಂತಾಗಿತ್ತು.
ಈಗ 2 ವರ್ಷದಿಂದ ಪುನಃ ಅದರ ಬಗ್ಗೆ, ಯಾಕೆ ಹೇಳಿದರೆ ಇದು ಆದರೆ ಆಯಿತು, ಇಲ್ಲದಿದ್ದರೆ ಆಗೋದಿಲ್ಲ ಅಂತ. ಆ ಸಮಯದಲ್ಲಿ ನಾನು ಪ್ರಯತ್ನಪಟ್ಟು ಇದರ ಬಗ್ಗೆ ನಾನು ಒಬ್ಬರ ಹತ್ರ ಮಾತಾಡುವಾಗ ಸಾತ್ವಿಕಾಭಿನಯ ಇನ್ನು ರಾಜಸಾಭಿನಯ ತಾಮಸಾಭಿನಯ ಅಂತ ಬೇರೆ ಬೇರೆ ಉಂಟಾ ಅಂತ ಕೇಳುವಷ್ಟರ ಮಟ್ಟಿಗೆ ಮುಟ್ಟಿತ್ತಿತ್ತು. ಆಗ ಅದಲ್ಲ ಅಂತ ನಾವು ನಿರೂಪಿಸಬೇಕಾದಂತಹ ಅನಿವಾರ್ಯತೆ ಆಗಲೂ ನಮಗೆ ಆರಂಭ ಆಗಿತ್ತು. ಹಾಗಾಗಿ ಮತ್ತೊಂದು, ನಾನೊಂದು ಯಕ್ಷಗಾನಕ್ಕೆ ಹೋಗಿದ್ದೆ. ದೊಡ್ಡ ಯಕ್ಷಗಾನ, ದೊಡ್ಡ ಕಲಾವಿದರೆ, ಏನು ಸಣ್ಣವರಲ್ಲ. ಧರ್ಮಾಂಗದನ ಪಾತ್ರ ನೋಡಿದೆ ನಾನು ರುಕ್ಮಾಂಗದ ಚರಿತ್ರೆಯಲ್ಲಿ. ಧರ್ಮಾಂಗದ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿ ಬಲಿಚಕ್ರವರ್ತಿಯನ್ನು ಸೋಲಿಸಿದ ಮೇಲೆ ನಾರಾಯಣ ದೇವರು ಪ್ರತ್ಯಕ್ಷ ಆಗ್ತಾರೆ. ಧರ್ಮಾಂಗದ ಒಳ್ಳೆಯ ಯುವಕನ ಹಾಗೆ ಕಲಾವಿದ ತುಂಬ ಕೆಲಸ ಮಾಡಿದ್ದಾರೆ. ಇಡೀ ರಂಗಸ್ಥಳವನ್ನು ಪುಡಿ ಮಾಡೋದು ಅಂತ ಹಾಗೆ ಮಾಡಿದ್ದಾರೆ. ದೇವರ ನಾರಾಯಣ ದೇವರೇ ನಮಸ್ಕಾರ ಹೇಳಿದ, ಅಲ್ಲಿ ಹತ್ತಿರ ಇಲ್ಲಂತ ಆಸನದಲ್ಲಿ ಕೂತ್ಕೊಂಡು ಬಿಟ್ಟ. ಹೇಳಿದವನು ಕೂಡುವುದಿಲ್ಲ. ಎಲ್ಲಿಯವರೆಗೆ ಮುಟ್ಟಿತು? ದೇವರು ಬರುವಾಗ ನಮಸ್ಕಾರ ಮಾಡಿ ಅಲ್ಲಿ ಒಬ್ಬ ಪ್ರಪತ್ತಿಯನ್ನು ತೋರಿಸಿಬಿಟ್ಟು ಕೂತ್ಕೊಳ್ಳುವಂಥ ಅನಿವಾರ್ಯತೆ ಬಂತು. ಕಲ್ಪನೆ ಇಲ್ಲ, ಒಟ್ಟು ಕುಣಿದ್ರೆ ಪ್ರೇಕ್ಷಕರು ಸಿಳ್ಳು ಹಾಕ್ತಾರೆ ಸಾಕು ಅಂತ ಕಂಡಿತು. ಕಟೀಲ್ನ ಮೇಳದಲ್ಲಿ ಒಬ್ಬ ದೊಡ್ಡ ಕಲಾವಿದರು, ವಿಶ್ವಣ್ಣನಿಗೆ ಗೊತ್ತುಂಟು ಯಾರು ಅಂತ, ಋತುಪರ್ಣ ಮಾಡಿ ಬಾಹುಕನಿಗೆ ದಮಯಂತಿ ಪುನಃಸ್ವಯಂವರ ಆಗ್ತಾ ಉಂಟು ಅಂತ ಗೊತ್ತಾಗಲು ತಲೆದಿರ್ಕು ಬೀರುವಂಥದ್ದು ಯಕ್ಷಗಾನದ ನಡೆ. ಬಿದ್ದಾದ ಕೂಡಲೇ ಎದ್ದು ಯಾಕೆ ಬಿದ್ದಿದ್ಯೋ, ನಿನಗೆ ಹೇಳಿದ್ದಲ್ಲ ಕುಡಿಬಾರ್ದು ಹೆಚ್ಚು ಅಂತೇಳಿ, ವೀಳ್ಯದೆಲೆ ತಿನ್ನಬಾರ್ದು ಹೆಚ್ಚು ಅಂತ, ಹೊಗೆಸೊಪ್ಪು ಹಾಕಬಾರ್ದು ಅಂತ ಗೊತ್ತಿಲ್ವ ನಿಮಗೆ ಅಂತ ಜೋರು ಮಾಡಿದರು. ಅವು ತಿನ್ನುವವ ವಿದೂಷಕ, ಆದರೆ ಅವ ಪಾತ್ರ ಮಾಡಿದ್ದು ಬಾಹುಕನಾದರೂ ಅವ ನಳ ಚಕ್ರವರ್ತಿ ಅಂತ ತಲೆಯಲ್ಲಿ ಬರಲಿಲ್ಲ ಅವರಿಗೆ. ಇವಾಗ ಈ ಸಂದರ್ಭಗಳಲ್ಲಿ ಈ ನಮ್ಮ ಕಾವ್ಯದೋಷಗಳು ಅಂತ ನಮ್ಮಲ್ಲಿ ಪಟ್ಟಿ ಇದ್ದಾಗೆ ಒಂದು ಮಾಡಬೇಕು ಅಂತ ಖಂಡಿತ. ಅದಕ್ಕೆ ಪೋಷಕ ಪುಷ್ಟಿಯಾಗಿ ನಮಗೆ ಸಿಕ್ಕಿದ್ದು ಶೇಣಿ ಸತ್ರದ ಒಂದು ಕಾರ್ಯಕ್ರಮ. ಅದರಲ್ಲಿ ಕೋಳಿಯೂರು ರಾಮಚಂದ್ರರು ಇದನ್ನು ಹೇಳುವಾಗ ಕುರಿಯ ವಿಠಲ ಶಾಸ್ತ್ರಿಗಳು ಹೇಗೆ ಅವರನ್ನು ತರಬೇತಿ ಮಾಡ್ತಾಯಿದ್ರು ಅಂತ ಹೇಳಿದರು. ಸೀತೆಯ ಪಾತ್ರ ಮಾಡಲಿಕ್ಕೆ ಬಣ್ಣ ಹಚ್ಚಲಿಕ್ಕೆ ಆರಂಭ ಮಾಡಿದ ಮೇಲೆ ಸೀತೆಯ ಪಾತ್ರಧಾರಿ ಯಾವೊಬ್ಬ ಪುರುಷನಲ್ಲೂ ಮಾತಾಡಲಿಕ್ಕಿಲ್ಲ. ಅಲ್ಲಿಂದ ಅವರು ನಿರ್ದೇಶನ ಕೊಡ್ತಿದ್ರಂತೆ, ಏಯ್ ನೀನು ಸೀತೆ ಮಾತಾಡಬಾರ್ದು ಅಂತ ಜೋರು ಮಾಡ್ತಿದ್ರು. ಅಲ್ಲಿ ಸೀತೆಯ ಪಾತ್ರ ಮಾಡಿದ ಮೇಲೆ ಯಾರೊಟ್ಟಿಗೆ ಕೂತ್ಕೊಳ್ಳಿಕ್ಕಿಲ್ಲ, ಅವ್ರು ಬೇರೆ ಕೂತ್ಕೊಳ್ಬೇಕು. ಅಲ್ಲಿಂದ ತರಬೇತು ಕೊಟ್ಟು ರಂಗಸ್ಥಳಕ್ಕೆ ಬರ್ತಾ ಇದ್ರಂತೆ. ಹಾಗೆ ಬರುವಾಗಲೂ ಚೂಡಾಮಣಿ ಪ್ರಸಂಗದಲ್ಲಿ ಕೋಳಿಯೂರು ರಾಮಚಂದ್ರರು ಹನುಮಂತನ ತಲೆ ಮುಟ್ಟಿ ಆಶೀರ್ವಾದ ಮಾಡಿದ್ರಂತೆ. ಒಳಗೆ ಬಂದ ಮೇಲೆ ಬೈದರು, ಯಾಕೆ ಮುಟ್ಟಿದ್ದೀನಿ ನಿನ್ನ ತಲೆ ಅಂತ, ನೀನು ಪತಿವ್ರತೆ ಅಲ್ವಾ ಅಂತ. ಅವರು ಮಗನ ಹಾಗೆ ಅಲ್ಲ ಗುರುಗಳೇ, ಮಗನ ಹಾಗೆ ಮಗನ ಅಂತ ಕೇಳಿದ್ರಂತೆ. ಅದೇ ರೀತಿಯಾಗಿ ಶೂರ್ಪನಖಿ ಹಾಕುವಾಗ ಎಲ್ಲರೊಟ್ಟರು ಮಾತಾಡಲಿಕ್ಕೂ ಹೇಳ್ತಿದ್ದಾರಂತೆ, ಯಾಕಂದರೆ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀನೊಬ್ಬ ಗಯ್ಯಾಳಿ ಅಂತ. ಹೀಗೆ ಒಂದು ತರಬೇತಿ ಕೊಡುವಂತಹ ಕ್ರಮ ಇತ್ತು. ಬಲಿಪ ನಾರಾಯಣ ಭಾಗವತರು ಹೇಳ್ತಿದ್ರು ನಮ್ಮ ಯಕ್ಷಗಾನದ ಪಂಚವಟಿ ಪ್ರಸಂಗದಲ್ಲಿ, ಮುಂದೆ ರಾಮ ನಡುವೆ ಸೀತೆ ಹಿಂದೆ ಲಕ್ಷ್ಮಣ ಅಂತ ಜಂಜುಗುಟಿಯಲ್ಲಿ ಉಂಟು. ಮುಂದೆ ರಾಮ ನಡುವೆ ಸೀತೆ ಹಿಂದೆ ಲಕ್ಷ್ಮಣ ಹಿಂದೆ ಲಕ್ಷ್ಮಣ ಅಂತ ಎರಡು ಸಲ ಹೇಳಿ ಆಮೇಲೆ ಬಿಡ್ತಿಗೆ ಹಾಕಿ, ಬಿಡ್ತಿಗೆ ಹಾಕುವಾಗ ರಾಮ ಮತ್ತು ಸೀತೆ ಮಾತ್ರ ಒಳಗೆ ಬರುವುದು, ಲಕ್ಷ್ಮಣ ಬರಲಿಕ್ಕಿಲ್ಲ. ಆಮೇಲೆ ಪುನಃ ಹಿಂದೆ ರಾಮ ನಡುವೆ ಸೀತೆ ಹಿಂದೆ ಲಕ್ಷ್ಮಣ ಹೇಳುವಾಗ ಲಕ್ಷ್ಮಣ ಎಲ್ಲಿದ್ದಾನೆ ಅಂತ ತಿರುಗುದು, ಎರಡನೇ ಲಕ್ಷ್ಮಣ ಹೇಳುವಾಗ ಲಕ್ಷ್ಮಣ ಒಳಗೆ ಬರೋದು. ಯಾಕೆ ಅಂತ ಅವರೇ ನನಗೆ ಹೇಳಿದ್ದು, ಲಕ್ಷ್ಮಣ ಮತ್ತು ಸೀತೆ ತಾಗಬಾರ್ದಲ್ಲ, ಆ ಅಂತರ ಇಡಬೇಕಲ್ಲ, ಅದಕ್ಕೋಸ್ಕರ ಹಿಂದಿನವರು ಹಾಗೆ ಹೇಳಿದ್ದು, ನನ್ನ ಅಜ್ಜ ಹೇಳಿದರು ಅಂತ. ಹಾಗೆ ಒಂದು ಅದಕ್ಕೆ ಸಾತ್ವಿಕಾಭಿನಯ ಎನ್ನುವಂತಹ ಒಂದು ಅರ್ಥದಲ್ಲಿ ಅದು ಬರದೇ ಇದ್ದರೂ ಸಹ ರಂಗದಲ್ಲಿ ಆ ರೀತಿಯಾದಂತಹ ಒಂದು ನಿರ್ದೇಶನ ಇತ್ತು. ಯಕ್ಷಗಾನದಲ್ಲಿ ಭಾಗವತರೇ ನಿರ್ದೇಶಕರಾಗಿದ್ದಂತಹ ಕಾಲ ಅದು. ಆಮೇಲೆ ಕುರುವೆ ವಿಠಲ ಶಾಸ್ತ್ರಿಗಳಿಂದ ಒಂದು ನಿರ್ದೇಶಕರು ಅಂತ ಪ್ರತ್ಯೇಕವಾಗಿ ಬಂದಂತಹ ಸಮಯ. ಈ ರೀತಿಯಾಗಿ ತರಬೇತಿ ಹೊಂದಿದಂತಹ ಕಲಾವಿದರು ರಂಗದಲ್ಲಿ ನಮಗೆ ನಡೆಯನ್ನು ಕೊಡ್ತಿತ್ತು, ನಮಗೆ ತೋರಿಸ್ತಾ ಇದ್ರು. ಆಗ ರಸೋತ್ಕರ್ಷತೆ ನಮಗೆ ಕಾಣ್ತಿತ್ತು. ನಾವು ಸಣ್ಣದಿರುವಾಗ ಶಾಲೆಯಲ್ಲಿ ತಪ್ಪು ಮಾಡಿದರೆ ನಮಗೊಂದು ಶಿಕ್ಷೆ ಇತ್ತು. ಹುಡುಗನಾದವನನ್ನು ಹುಡುಗಿಯ ಹತ್ರ ಕೂತ್ಕೊಳಿಸೋದು, ಹುಡುಗಿಯಾದವನು ಹುಡುಗನ ಹತ್ರ ಕೂತ್ಕೊಳಿಸೋದು, ಇದು ಶಿಕ್ಷೆ. ಆಗ ಅವನಿಗೆ ಅವಮಾನ, ಅದಕ್ಕಿಂತ ದೊಡ್ಡ ಅವಮಾನ ಇಲ್ಲ, ಮರುದಿವಸ ಮಾಡೋದಿಲ್ಲ ಆ ತಪ್ಪು ಎನ್ನುವಂಥ ಒಂದು ಕಲ್ಪನೆ. ಈಗ ಅದಕ್ಕೆ ಬೆಲೆಯೇ ಇಲ್ಲ, ಬಹುಮಾನ ಎನ್ನುವಂಥ ಮಟ್ಟಿಗೆ ಮುಟ್ಟಿದೆ. ಹೆಚ್ಚು ವರ್ಷ ಆಗಲಿಲ್ಲ, ಒಂದು 45 ವರ್ಷ ಆ ಅವಧಿಯಲ್ಲಿ ಇಷ್ಟು ವ್ಯತ್ಯಾಸ ಆಗಿದೆ. ಹಾಗಿರುವಾಗ ಸೀತೆಯ ಹತ್ರ ರಾಮ ಇರಬೇಕು ಹೇಗೆ, ಸೀತೆಯ ಹತ್ರ ಲಕ್ಷ್ಮಣ ಇರಬೇಕು ಹೇಗೆ ಅಂತ ಹೇಳಿದ್ರೆ ಹೇಗೆ ಹೇಳುದು? ನಾಹಂಜಾನೆ ಕೈ ಕೇಯೂರಂ ಅಂತ ಹೇಳುವಂತಹ ಮಾತನ್ನು ಹೇಳಬೇಕಾದ್ರೆ ಲಕ್ಷ್ಮಣ ಅವನ ಜೀವನ ಚರಿತ್ರೆ ಅಲ್ಲಿ ನಮಗೆ ಕಾಣ್ತದೆ. ಅದು ಈಗ ಗೊತ್ತಾಗೋದಿಲ್ಲ, ಈಗ ಇಲ್ಲ ಅಂತ ಆಗಿದೆ. ಹಾಗಿರುವಾಗ ಇದರ ಪ್ರಸ್ತುತತೆ ಇರಲೇಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಸಾತ್ವಿಕಾಭಿನಯ ಅಂತ ಕಮ್ಮಟಕ್ಕಾಗಿ ಮನಸ್ಸಿನಲ್ಲಿ ಸಿದ್ಧನಾಗಿದ್ದುಕೊಂಡು ಆರ್ ಗಣೇಶರವರಲ್ಲಿ ಮಾತಾಡಿದೆ. ಅವರು ಹೇಳಿದರು, ಇದಕ್ಕೆ ಬಾಯಲ್ಲಿ ಹೇಳಲಿಕ್ಕೆ ಏನಿಲ್ಲ, ಏನಿದ್ರೂ ಸಹ ಅದನ್ನು ನಾಟ್ಯದಿಂದಲೋ ಇದನ್ನೊಂದರ ತೋರಿಸ್ಲಿಕ್ಕಿರುವಂಥದ್ದು, ಹೇಳಿದರೆ ಯಾರಿಗೂ ಅರ್ಥ ಆಗಲಿಕ್ಕಿಲ್ಲ ಎನ್ನುವಂಥದ್ದು ಅವರದಾದಂತಹ ನಲ್ನುಡಿ. ಆದರೆ ನಾನು ಉಡುಪಿಯಲ್ಲಿ ಸಣ್ಣ ಮಟ್ಟಿನಲ್ಲಿ ನಾನು ಅಲಂಕಾರ ಶಾಸ್ತ್ರ ಕಲಿಕ್ಕೆ ಹೋದ ಕಾರಣ ದೃಶ್ಯಕಾವ್ಯ ಪಾಠ ಮಾಡೋಕೆ ಲಕ್ಷ್ಮೀನಾರಾಯಣ ಭಟ್ರು ನನ್ನ ಗುರುಗಳು, ಅವರು ಈ ಕುರಿತಾಗಿ ಸಾತ್ವಿಕಾಭಿನಯದ ಪಾಠವನ್ನು, ದೊಡ್ಡ ಮಟ್ಟ ಅಲ್ಲ, ಸಾತ್ವಿಕಾಭಿನಯ ಅಲಂಕಾರ ಶಾಸ್ತ್ರದಲ್ಲಿ ಹೆಚ್ಚಿಲ್ಲ, ದೃಶ್ಯಕಾವ್ಯಕ್ಕೆ ಸ್ವಲ್ಪ ಉಪಯೋಗ ಆಗುವಾಗ ಹೇಳುವಾಗಲೂ ನನಗೆ ಅರ್ಥ ಆಗಿತ್ತು. ಹಾಗೆ ಅರ್ಥ ಆಗುವುದಿಲ್ಲ ಎನ್ನುವಂತಹ ಒಂದು ಆಲೋಚನೆಗೆ ನಾನು ಬೀಳಲಿಲ್ಲ. ನನಗೆ ಆರ್ ಗಣೇಶರಂತಹ ವಾಗ್ಮಿಗಳು ಹೇಳಿದರೆ ಅರ್ಥ ಆಗ್ತದೆ ಅಂತ ನಾನು ಅದರಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕಾಗಿ ನಾನು ಅವರನ್ನು ಬೆನ್ನು ಹಿಡಿದು, ಯಾಕಂದರೆ ಒಪ್ಪಲಿಲ್ಲ, ಬೆನ್ನು ಹಿಡಿದು ಅವರನ್ನು ಈ ಕಾರ್ಯಕ್ರಮಕ್ಕೆ ಕೋರಿಕೊಂಡೆ. ಕೊನೆಗೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಕೊಂಡರು. ನಾನು ಕಾರ್ಯಕ್ರಮ ಮಾಡಬೇಕಾದ್ರೆ ನನಗೆ ಡಾಕ್ಟರ್ ಶೋಭಾ ಶಶಿಕುಮಾರ್ ಬೇಕು ಅಂತ ಅವರ ಒಂದು ಇದಿತ್ತು, ಬೇಡಿಕೆ ಇತ್ತು. ಅದ್ರ ಬಗ್ಗೆ ನಾವು ಮೊದಲೇ ಯೋಚನೆ ಮಾಡಿದೆ, ಯಾಕಂದರೆ ನನಗೆ ಗೊತ್ತಿತ್ತು ಅವರು ಸಾತ್ವಿಕ ಅಭಿನಯದಲ್ಲಿ ವಿಶೇಷವಾಗಿ ಕೃತ ಪರಿಶ್ರಮರು ಅಂತ. ಹಾಗಾಗಿ ಅವರನ್ನು ಹೇಳಬೇಕು ಅಂತ ನಾನು ಮೊದಲೇ ನಿರ್ಣಯ ಮಾಡಿಕೊಂಡೇ ಅವರ ಹತ್ರ ಹೋಗಿದ್ದೆ. ಹಾಗಾಗಿ ಸಮಸ್ಯೆ ಆಗಲಿಲ್ಲ.
ಆಯಿತು ಅಂತ ಹೇಳಿದೆ. ಅಲ್ಲಿಂದ ಆರ್ ಗಣೇಶರು ನಮಗೆ ಒಪ್ಪಿ ಈ ಕಾರ್ಯಕ್ರಮಕ್ಕೆ ನಿರ್ದೇಶನಕ್ಕಾಗಿ ಬಂದಿದ್ದಾರೆ. ಅಕಾಡೆಮಿಯವರು ಕೊಡಲಿಲ್ಲ, ಬೇರೆ ವಿಷಯ, ಅದು ಅಕಾಡೆಮಿಯವರ ತಪ್ಪಲ್ಲ, ಅವರು ನಿಜವಾಗಿ ಕೊಡಲಿಕ್ಕೆ ಒಪ್ಪಿದ್ದರು. ಆದರೆ ಏನು ಮಾಡೋದು, ಈಗ ಆರ್ಥಿಕ ಹೊರೆಯನ್ನು ಭರಿಸಲಿಕ್ಕೆ ಅವ್ರದ್ದು ಆಗ್ತಾ ಇರಲಿಲ್ಲ. ಯಾಕೇಳಿದರೆ ಅವರು ಇನ್ನೊಂದು ಕಂತು ಹಣ ಬರಲಿಲ್ಲ ಅವ್ರ ಕೈಗೆ, ಹಾಗಾಗಿ ಕೊಡಲಿಕ್ಕೆ ಆಗಲಿಲ್ಲ. ಹಾಗೆಂತೇಳಿ ಇನ್ನೊಂದನ್ನು ಮುಂದೆ ಹಾಕಿ ಹೇಳಿದರೆ ಆರ್ ಗಣೇಶರು ಇನ್ನೂ ಒಂದು ವರ್ಷ ನನಗೆ ಸಿಗುವುದಿಲ್ಲ ಕನಿಷ್ಠ, ನಂಗೆ ಗೊತ್ತುಂಟು. ಹಾಗಾಗಿ ನಾನು ಅದಕ್ಕೆ ಯೋಚನೆಯೇ ಮಾಡಲಿಲ್ಲ. ನನಗೆ ಈ ಒಂದು ಕಮ್ಮಟ ಆಗಲೇಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಈ ಕಮ್ಮಟಕ್ಕಾಗಿ ಸಿದ್ಧನಾಗಿ ಇವತ್ತಿನ ದಿವಸ ಆರಂಭ ಮಾಡಿದ್ದೇವೆ. ಯಕ್ಷಗಾನ ಗುರುಗಳಿಗೆ ಹೆಚ್ಚು ನಾನು ಪ್ರಾಮುಖ್ಯವನ್ನು ಕೊಟ್ಟು ಇವತ್ತು ತರಿಸಲಿಕ್ಕೆ ಮಾಡಿದೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಇಷ್ಟು ಪಕ್ಕ ಅರ್ಥ ಆಗಲಿಕ್ಕಿಲ್ಲ. ಎರಡನೇ ಕಮ್ಮಟ ಆಗಿ ಅದನ್ನು ಯಕ್ಷಗಾನಕ್ಕೆ ಸೀಮಿತಗೊಳಿಸಿ ಇನ್ನೊಂದು ಕಮ್ಮಟವನ್ನು ನಾವು ಮಾಡ್ತೇವೆ. ಅದು ಕಡಿಮೆ ಕೊಟ್ಟರು ಮಾಡ್ತೇವೆ, ಕೊಡದಿದ್ದರೂ ಮಾಡ್ತೇವೆ. ಅದನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮೇಲಿನ ಪ್ರೀತಿಯಿಂದ 91ಕ್ಕೆ ಕಟೀಲಿನಲ್ಲಿ ಅಷ್ಟಾವಧಾನ ಆಗಿತ್ತು ನಮ್ಮ ಆರ್ ಗಣೇಶ್. ಆಗ ನನ್ನ ದೊಡ್ಡಪ್ಪ ಕಾಲಾದ ಕಾಲ ಆ ಸೂತಕದಲ್ಲೇ ಆದರೂ ನಿಲ್ಲಿಸೋದು ಬೇಡ ಅಂತ. ಹೌದು, ಆಗ ನನಗೆ ಪೂರ್ಣ ಪದ್ಯ ಬರೋದಿಲ್ಲ. ನಂದಿನಿ ಕಬಂದಿನಿ ಎನ್ನಲು ಕಣ್ಪಣ್ಗಳಿಂದ ಅಂತ ಒಂದು ಪದ್ಯ ಎಲ್ಲ ಮಾಡಿದರು. ಆಗ ದೊಡ್ಡಪ್ಪ ತೀರಿ ಹೋದ ಲೆಕ್ಕದಲ್ಲಿ ಒಂದು ಪದ್ಯವನ್ನು ಮಾಡಿದರು ಅವರು. ಅಂತಹ ಆ ಸಂದರ್ಭದಲ್ಲಿ ಬಂದಿದ್ದರು. ಮತ್ತು 2-3 ಸಲ ನಮ್ಮ ಭಾಮಿನಿ ಆಗುವಾಗ ಬಂದಿದ್ದರು. ಹೀಗೆ ಸುಮಾರು ಬಾರಿ ಕಾಲೇಜಿಗೆ ಬಂದಿದ್ದಾರೆ. ಮತ್ತು ಬಂದಷ್ಟು ಸಲ ಈಚೆಗೆ ಬರುವಾಗ ದೇವಸ್ಥಾನಕ್ಕೂ ಬಂದಿದ್ದಾರೆ. ಹಾಗಾಗಿ ನಮಗೂ ಒಂದು ಆಪ್ತತೆ ಇದ್ದ ಕಾರಣ ನಮ್ಮ ಮೇಲಿನ ಪ್ರೀತಿಯಿಂದ ಬಂದಂತಹ ಆರ್ ಗಣೇಶ್ ಅವರಿಗೂ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಬ್ರಹ್ಮಕಲಶಕ್ಕೂ ನಾವು ಅವಧಾನ, ಅದು ಅವಧಾನ ಬೇಕು ಅಂತಲೇ ಮಾಡಿದ್ವಿ. ಕೇಳುಗರು 1 ಲಕ್ಷ ಜನರಲ್ಲಿ 200 ಜನ ಇರ್ಬೋದು ಅಷ್ಟೇ, ಆದರೆ 200 ಜನರಿಗೆ ಬೇಕು ಅಂತ. ಹೌದು, ಅದಕ್ಕಿಂತ ಹೆಚ್ಚು ದೇವರಿಗೆ ಬೇಕು. ನಾವು ಒಳಗಿನ ತಾಳಮದ್ದಲೆ ಮಾಡ್ತಿದ್ದೆವು ಗಣೇಶರೇ, ನಮ್ಮ ದೇವಸ್ಥಾನದ ಒಳಗೆ ಇಡೀ ರಾಮಾಯಣ ಒಂದು ಪದ್ಯ ಬೀಳದೆ ಮಾಡಿದ್ದೆವು. ನನ್ನ ಗುರುಗಳು ಶ್ರೀನಿವಾಸ ಭಟ್ರು ಪದ್ಯ ಪ್ರಸಂಗ ಪುಸ್ತಕ ಕೊಡ್ತಿದ್ರು, ಲಕ್ಷ್ಮಣ ಭಟ್ರು ಅಲ್ಲಿ ಕೂತ್ಕೊಂಡವರು ನಮಗೆ ನಿರ್ದೇಶನ, ಅವರ ಮೂಲಕವಾಗಿ ನಾವು ಅದನ್ನು ಮಾಡ್ತಾಯಿದ್ವಿ. ಇಡೀ ಪ್ರಸಂಗ ಮಾಡಿದ್ದೇವೆ, ಕೇಳಲಿಕ್ಕೆ ಯಾರೂ ಇಲ್ಲ, ದೇವರಿದ್ದಾರೆ. ಈ ಕಾರಣದಿಂದಾಗಿ ನಾವು ಮಾಡ್ತೀವಿ. ನಮ್ಮ ಸುಬ್ರಹ್ಮಣ್ಯ ಅವಧಾನಗಳು ಹೇಳೋದುಂಟು, ರಾಜಾಂಗಣದಲ್ಲಿ ಪ್ರವಚನ ಮಾಡುವಾಗ ಹೆದರಿಕೆ ಆಗುವುದಿಲ್ಲ. ಉಡುಪಿಯಲ್ಲಿ ಚಂದ್ರಶಾಲೆ, ಅಲ್ಲಿ ಒಬ್ಬ ಮನುಷ್ಯ ಇರುವುದಿಲ್ಲ, ಬಂದವರು ನಮಸ್ಕಾರ ಮಾಡಿ ಗಂಟೆ ಬಡಿತಾ ಹೋಗ್ತಾರೆ. ಪ್ರವಚನ ಕೇಳಲಿಕ್ಕೆ ಯಾರೂ ಇಲ್ಲ, ಆದರೆ ಅಲ್ಲಿ ಮಾಡಲಿಕ್ಕೆ ಹೆದರಿಕೆ ಆಗ್ತಿತ್ತು, ಯಾಕಂದರೆ ಅಲ್ಲಿ ಕೃಷ್ಣ ಮುಖ್ಯ ಪ್ರಾಣರಿದ್ದಾರೆ ಅಂತ. ಹಾಗೆಯೇ ನಮಗೆ ಸಿದ್ಧತೆಯನ್ನು ಆ ದೇವರು ಒದಗಿಸಿಕೊಡ್ತಾರೆ ಅನ್ನುವಂತಹ ಕಲ್ಪನೆ. ಹಾಗೆಯೇ ಬ್ರಹ್ಮಕಲಶಕ್ಕೂ ನಾವು ಅದನ್ನು ಮಾಡಿದ್ದೆವು. ಅದಕ್ಕೂ ಸಂತೋಷದಿಂದ ಆ ರಶ್, ಅವರಿಗೆ ಹೆಚ್ಚು ರಶ್ ಇದ್ದರೆ ಆಗೋದಿಲ್ಲ, ಆದರೂ ಬಂದು ನಮ್ಮೊಟ್ಟಿಗಿದ್ದಾರೆ. ಆರ್ ಗಣೇಶ್ ಅವರಿಗೆ ಸ್ವಾಗತವನ್ನು ಹೇಳ್ತಾ, ಡಾಕ್ಟರ್ ಶೋಭಾ ಶಶಿಕುಮಾರ್ ಅವರು ಸಾತ್ವಿಕಾಭಿನಯದಲ್ಲೇ ವಿಶೇಷವಾಗಿ PhD ಮಾಡಿದಂತಹ ಒಬ್ಬರು ಭರತನಾಟ್ಯ ಕಲಾವಿದೆ. ನಾಟ್ಯಶಾಸ್ತ್ರ ಎನ್ನುವುದು ಎಲ್ಲದಕ್ಕೂ ಮೂಲ, ಅದರಿಂದಲೇ ಹೊರಟದ್ದು ನಮ್ಮ ಕಾವ್ಯಶಾಸ್ತ್ರ ಇರ್ಬೋದು ಎಲ್ಲವೂ ಸಹ. ಆದ್ದರಿಂದ ಕೆಲವು ವಿಚಾರಗಳು ಎಲ್ಲದರಲ್ಲೂ ಒಂದೇ ಇರ್ತದೆ. ಆದ್ದರಿಂದ ಅವರನ್ನು ನಾನು ಅವರ ಮನೆಗೆ ಹೋಗಿ ನಾನು ಮತ್ತು ಮರಾಠಿಯವರು ಕೇಳಿಕೊಂಡಾಗ ಅವರು ಅವರ ಶಿಷ್ಯರನ್ನೂ ಕರ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿವಸ 3 ದಿವಸ ನಮ್ಮೊಂದಿಗೆ ಇರ್ತಾರೆ. ಅವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಹೇಳ್ತೇನೆ. ಅವರು ಬ್ರಹ್ಮಕಲಶಕ್ಕೂ ಬಂದಿದ್ದರು, ಅದಕ್ಕೆ ಹಿಂದೆಯೂ ಒಮ್ಮೆ ಕಾರ್ಯಕ್ರಮ ಕೊಡಲಿಕ್ಕೆ ಬಂದಿದ್ದರು. ನಮ್ಮ ಯಕ್ಷಗಾನದ ದೊಡ್ಡ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ನಮ್ಮ ಅಣ್ಣ ಆಗಿರುವಂತಹ ಜೋಶಣ್ಣ ಅವರು ಮಾತಾಡೋದು ತಮಾಷೆ, ಯಾವಾಗ ನೋಡಿದ್ರು ತಮಾಷೆಯಲ್ಲೇ ಇರೋದು ಅವರು. ಆದರೆ ಅವರ ಒಳಗೆ ಏನುಂಟು ಅಂತ ನಮ್ಗೆ ಗೊತ್ತುಂಟು. ಆದ್ದರಿಂದ ಇವತ್ತು ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ 3 ದಿವಸ ಇರಬೇಕು ಹೇಳಿದ್ದೇನೆ. ಆಗ ಅವರು ನನ್ನ ಆರೋಗ್ಯದಿಂದ 3 ದಿವಸವೂ ಇರಲಿಕ್ಕೆ ನನ್ನಿಂದ ಕಷ್ಟ, ಆದರೆ ನಿಮಗೆ ಬೆಂಬಲ ಉಂಟು, ನಾನು ಆದಷ್ಟು ಬರ್ತೇನೆ. ಮತ್ತು ನಂದು ಕೆಲವು ಸಾಹಿತ್ಯ ಕೆಲಸಗಳು ಮನೆಯಲ್ಲಿ ನಡೀತಾ ಉಂಟು, ಅದಕ್ಕೂ ನನಗೆ ಸಮಯ ಕೊಡಬೇಕು, ನಿಮ್ಮೊಂದಿಗೆ ಇದ್ದೇನೆ ಅಂತ ಹೇಳಿ ಇವತ್ತು ದಿವಸ ಬಂದಿದ್ದಾರೆ. ಅವರಿಗೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ನಮ್ಮ ಮೇಳದ ಕಲಾವಿದನು ನಮಗೆ ಹೆಮ್ಮೆ. ಯಾಕೆ ಹೇಳಿದರೆ ನಾನು ಅವರಲ್ಲಿ ಯಾವಾಗಲೂ ಹೇಳೋದುಂಟು, ಒಂದು 20-25 ವರ್ಷದ ನಂತರ ಹುಟ್ಟಿದರೆ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ನಮ್ಮ kateel ಮೇಳಕ್ಕೆ ಸಿಗ್ತಿರಲಿಲ್ಲ ಅಂತ. ಈಗ ಸಾಫ್ಟ್ವೇರ್ ಇಂಜಿನಿಯರ್ ಏನೋ ಒಂದಾಗಿ ಬೇರೆ ಕಡೆಯಲ್ಲಿ ಇರ್ತಿದ್ರು ಅವರು. ಯಾಕೆ ಹೇಳಿದರೆ ಯಕ್ಷಗಾನ ಎನ್ನುವಂಥದ್ದು ಬುದ್ಧಿವಂತರ ಕಲೆ. ಬುದ್ಧಿವಂತರಿಗೆ ಈಗ ಕೆಲಸದ ಬೇಕಾದಷ್ಟು ಅವಕಾಶಗಳಿದ್ದ ಕಾರಣ ವರ್ತಮಾನ ಕಾಲದಲ್ಲಿ ನಮಗೆ ಬುದ್ಧಿವಂತರು ಯಕ್ಷಗಾನಕ್ಕೆ ಸಿಗೋದು ಕಡಿಮೆ ಆಗಿದೆ. ಅದಕ್ಕೆ ಏನು ಮಾಡ್ತಾ ಇದ್ದೇವೆ ಹೇಳಿದರೆ, ನಾವು ಹತ್ತಿರದಲ್ಲಿರತಕ್ಕಂತಹ ಬೇರೆ ಉದ್ಯೋಗಗಳಲ್ಲಿರತಕ್ಕಂಥ ಯಕ್ಷಗಾನವನ್ನು ಹವ್ಯಾಸ ಅಂತ ಇದ್ದವರು ನಾವು ಮೇಳಕ್ಕೆ ಕರೆಸ್ತಾ ಇದ್ದೇವೆ. ಯಾಕಂದರೆ ಮೇಳದ ಗುಣಮಟ್ಟ ಉಳಿಬೇಕು ಅಂತ. ಆಗ ಮಾಡಿ ಯಕ್ಷಗಾನ ಉಳಿಸುವಂತಹ ಅನಿವಾರ್ಯತೆ ಈಗ ಬಂತು. ಆದರೆ ಬೆಂಗಳೂರಲ್ಲಿದ್ದವರನ್ನು ಹೇಗೆ ಕರೆಸೋದು, ಮುಂಬೈಯಲ್ಲಿದ್ದವರನ್ನು ಹೇಗೆ ಕರೆಸೋದು ಸಾಧ್ಯ ಇಲ್ಲ. ಅಲ್ಲಿ ಅವರು ಮಾಡ್ತಾರೆ ಅಷ್ಟೇ ಕೆಲಸ, ಇವನು ಇಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ಮೇಳದ ಪ್ರತಿಯೊಂದು ಪಾತ್ರದಲ್ಲಿಯೂ ಅವರು ಯಶೋಮತಿ ಏಕಾಲಯವಲ್ಲಿ ಬೆಪ್ಪ ಮಾತಾರೆ, ಹೆಸರೆಂತ ಅವ್ರದ್ದು ರವಿಕೀರ್ತಿ ಅಂತ. ಅದು ಮಾಡುವಾಗ ಅವರಲ್ಲಿ ನಮ್ಮ ನಮ್ಮ ದೃಶ್ಯಕಾವ್ಯದಲ್ಲಿ ನಾಟಕ ಲಕ್ಷಣ, ಆಗ ಒಳ್ಳೆಯ ಶಬ್ದಗಳು ಅವರ ಬಾಯಲ್ಲಿ ಬರುವುದೇ ಇಲ್ಲ, ಎಲ್ಲ ಗ್ರಾಮ್ಯ ಶಬ್ದಗಳನ್ನೇ ತುಂಬಿಸಿಕೊಂಡು ಮಾತಾಡ್ತಾರೆ. ಅದೇ ರಾಮ ಮಾತಾಡುವಾಗ ಎಲ್ಲ ಪ್ರೌಢ ಶಬ್ದಗಳನ್ನೇ ಯಕ್ಷಗಾನದಲ್ಲಿ ಇದ್ದ, ನಮ್ಮ ದೃಶ್ಯಕಾವ್ಯದಲ್ಲಿ ನಮ್ಮ ಕಾವ್ಯಶಾಸ್ತ್ರದಲ್ಲಿ ಇದ್ದ ಹಾಗೆ ಆ ರೀತಿಯಾಗಿ ಬಳಸಿಕೊಂಡು ಕಾಣಿಸಿಕೊಳ್ಳತಕ್ಕಂತಹ ವ್ಯಕ್ತಿ, ಅದರ ಬಗ್ಗೆ ಸರಿಯಾಗಿ ಅರಿವಿದ್ದವರು. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಅವರನ್ನು ಬರಲಿಕ್ಕೆ ಹೇಳಿದ್ದೇನೆ. ಹೃತ್ಪೂರ್ವಕವಾದಂತಹ ಸ್ವಾಗತ. ನಮ್ಮ ಪ್ರಥಮ ದರ್ಜೆ ಕಾಲೇಜಿನ ಸಹಯೋಗದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಾಲೆಯ ಮುಖ್ಯಸ್ಥ ಡಾಕ್ಟರ್ ವಿಜಯ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆ ಎನ್ನುವುದು ಪತ್ರಕರ್ತರಿಗೆ ಬೇಕೆನ್ನುವ ದೃಷ್ಟಿಗೋಸ್ಕರ ಮಾಡಿದಿಲ್ಲ, ಉದ್ಘಾಟನಾ ಕಾರ್ಯಕ್ರಮವೇ ನನ್ನದು ಇರಲಿಲ್ಲ, ನೇರವಾಗಿ ಆರಂಭವೇ ಅಂತ. ಹಾಗಾಗಿ ಎದುರಲ್ಲಿ ಕೂತ್ಕೊಂಡವರು ಸಹ ಇಲ್ಲ ಗಣ್ಯರೇ. ML ಸ್ವಾಮಿಗರು ನಮ್ಮ ಯಕ್ಷಗಾನ ಅಕಾಡೆಮಿ ಹಿಂದಿನ ಅಧ್ಯಕ್ಷರಾಗಿದ್ದವರು, ಪ್ರತಿಭಕ್ಕ ಅವರ ಧರ್ಮಪತ್ನಿ, ನಾಟ್ಯಶಾಸ್ತ್ರದಲ್ಲಿ ವಿಶೇಷವಾಗಿ ಪರಿಶ್ರಮವುಳ್ಳವರು. ಲಕ್ಷ್ಮಣ ಭಟ್ರು ಅವರೆಲ್ಲ ಕಟೀಲಿನ ಪ್ರತಿಯೊಂದು ಯಕ್ಷಗಾನ ಕಾರ್ಯಕ್ರಮದಲ್ಲಿ, ಅದು ವಿಶೇಷವಾಗಿ ಸಾತ್ವಿಕ ಅಭಿನಯದ ಬಗ್ಗೆ ಸ್ಪಷ್ಟ ನಿಲುವಿರುವವರು, ಹೀಗೆಯೇ ಅಭಿನಯಿಸಬೇಕು ಅಂತ ಸಣ್ಣ ಸಣ್ಣ ಪ್ರಾಯದಲ್ಲೇ ನಿರ್ದೇಶಕರಾಗಿದ್ದವರು. ಅಂತಹ ಲಕ್ಷ್ಮಣ ಭಟ್ರು ನಮ್ಮೊಂದಿಗಿದ್ದಾರೆ. ಶ್ರೀಯುತ ದಿವಾಕರ ಹೆಗ್ಗಡೆಯವರು ನಮ್ಮೊಂದಿಗೆ ಬಂದಿದ್ದಾರೆ. ಅಂಡಾಲ ಜಯಪ್ರಸಾದ್ ಶೆಟ್ಟರು, ಜೀವಿತ ತುಂಬ ಜನ ಯಕ್ಷಗಾನ ಗುರುಗಳು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಹೆಚ್ಚು ಜನರನ್ನು ಹೇಳಲಿಲ್ಲ, ಯಾಕೇಳಿದರೆ ಇದು ಸ್ವಲ್ಪ ಪ್ರೌಢವಾದಂತಹ ಕಮ್ಮಟ ಆದ್ದರಿಂದ ಜನ ಸೇರಿಸುವುದು ಮುಖ್ಯ ಅಲ್ಲ, ಅವರಿಂದ ಮತ್ತೊಬ್ಬರಿಗೆ ಮುಟ್ಟಿಸುವುದು ಮುಖ್ಯ. ಆ ದೃಷ್ಟಿಯಾಗಿ ನಾನು ಹೆಚ್ಚು ಜನರನ್ನು ಇದಕ್ಕೋಸ್ಕರ ಆಹ್ವಾನಿಸಲಿಲ್ಲ. ನಮ್ಮ ಸುಮಂಗಲ ರತ್ನಾಕರ್, ಹೀಗೆ ಯಕ್ಷಗಾನ ಗುರುಗಳು ಮತ್ತು ಇನ್ನು ಬನ್ನಂಜೆ ಸೂರ್ಣರೆಲ್ಲ ಬರಲಿಕ್ಕಿದ್ದಾರೆ, ಅವರನ್ನು ಮಾತ್ರ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಹೇಳ್ತಾ, ಎಲ್ಲ ಪತ್ರಕರ್ತ ಬಂಧುಗಳು ಇರ್ಬೋದು, ನಮ್ಮ ದಿವಾನ್ರು 3 ದಿವಸ ರಜೆಯನ್ನು ಹಾಕಿಕೊಂಡು ಬೆಂಗಳೂರಿಂದ ಬಂದು ಕೂತ್ಕೊಂಡಿದ್ದಾರೆ ನಮ್ಮೊಟ್ಟಿಗೆ, ಅದು ವಿಡಿಯೋ ಇಟ್ಕೊಂಡು. ಹಾಗೆ ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಹೇಳ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ನಮಸ್ಕಾರ.
ರಂಗದಲ್ಲಿ ಕೃತ ಭೂರಿ ಪರಿಶ್ರಮರಾದಂತಹ ಶ್ರೀಯುತ ಮೂರ್ತಿ ದರಾಜೆಯವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಗಮಿಸಿದಂತಹ ಎಲ್ಲ ಅಭ್ಯಾಗತರಿಗೆ ಶ್ರೀ ದೇವರ ಪ್ರಸಾದ ರೂಪವಾದಂತಹ ಶೇಷವಸ್ತ್ರ ಹಾಗೂ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಪೂಜ್ಯರಾದಂತಹ ವೇದಮೂರ್ತಿ ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿಜಯ್ ಅವರು ಪುಷ್ಪವನ್ನು ನೀಡಬೇಕು. ಹಾಗೂ ಡಾಕ್ಟರ್ ಶ್ರೀಯುತ ಶೆಣೈ ಮಾಸ್ಟರ್ ವಾಸುದೇವ ಶೆಣೈಯವರು ಪುಷ್ಪವನ್ನು ನೀಡಬೇಕು. ಸೀರೆಯನ್ನು ಶ್ರೀ ದೇವರ ಪ್ರಸಾದ ವಸ್ತ್ರವನ್ನು ಪೂಜ್ಯರಾದಂತಹ ಆಸ್ರಣ್ಣರು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ತೀರಾ ಉದ್ದವಾದ ಈ ಸಭಾ ಕಾರ್ಯಕ್ರಮ ಏನಲ್ಲ, ಈಗ ಸಂಕ್ಷಿಪ್ತವಾಗಿ ಒಂದು ಆಶಯದ ನುಡಿಗಳನ್ನು ಉದ್ಘಾಟನೆ ಮಾಡಿದ ನಂತರ ಡಾಕ್ಟರ್ ಆರ್ ಗಣೇಶ್ ಅವರು ನಮ್ಮ ಮುಂದೆ ಆ ಮಾತುಗಳನ್ನು ಆಡಲಿಕ್ಕಿದ್ದಾರೆ. ಈಗ ಉದ್ಘಾಟನೆ. ಈ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ಹಿರಿಯರು ದೀಪ ಪ್ರಜ್ವಾಲನದ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಹರಿ ಓಂ. ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಾಃ ಸನಃ ಪರ್ಷದತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಣಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೂಶ್ಚ ಪೃಥ್ವೀ ಬಹುಲಾನ ಉರ್ವೀ ಭವಾತೋಕಾಯ ತನಯಾಯ ಸಂಯೋಃ ವಿಶ್ವಾನಿನೋ ದುರ್ಗಃ ಜಾತವೇದಸ್ಸಿಂಧುನ್ನ ನಾವಾ ದುರಿತಾತಿಪರ್ಷಿ. ಅಗ್ನೇ ಅತ್ರಿವನ್ನಮಸಾ ಗೃಣಾನೋऽಸ್ಮಾಕಂ ಬೋಧ್ಯಪಿತಾ ತನೂನಾಂ ಪೃತನಾಜಿತಗಂ ಸಹಮಾನಮುಗ್ರಮಗ್ನಿಗಂ ಹುವೇಮ ಪರಮಾತ್ ಸದಸ್ತಾತ್ ಸನಃ ಪರ್ಷದತಿ ದುರ್ಗಾಣಿ ವಿಶ್ವಾಕ್ಷಾಮದ್ದೇವೋ ಅತಿದುರಿತಾತ್ಯಗ್ನಿಃ. ಅಗ್ನೇನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನೋ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಈ 3 ದಿವಸಗಳ ಕಾರ್ಯಕ್ರಮದಲ್ಲಿ ವಾಚಿಕಾಭಿನಯದಲ್ಲಿ, ಯಕ್ಷಗಾನ ವಾಚಕದಲ್ಲಿ, ಸಾತ್ವಿಕಾಭಿನಯದಲ್ಲಿ ತಮ್ಮ ಅಭಿಪ್ರಾಯವನ್ನು ಮಂಡಿಸಲಿಕ್ಕೆ ಶ್ರೀಯುತ ದಿವಾಕರ್ ಹೆಗ್ಡೆಯವರು ವೇದಿಕೆಗೆ ಒಂದು ಪೂಜ್ಯ ಆಸರಣರಿಂದ ಒಂದು ಪ್ರಸಾದ ಸ್ವೀಕಾರವನ್ನು, ಸೀರೆಯನ್ನು ಸ್ವೀಕಾರ ಮಾಡಬೇಕು. ಹಾಗೂ ಡಾಕ್ಟರ್ ಶೋಭಾ ಶಶಿಕುಮಾರ್ ಅವರ ಸಂಘ ಒಟ್ಟಿಗೆ ಬಂದಂತಹ ಶಿಷ್ಯರು. ಹಾಂ ಸರಿ, ನೀವು ಇರ್ತೀರಾ? ಮತ್ತೆ ಸರಿ, ಆಮೇಲೆ ಮಾಡ್ತೀನಿ.